ಹಿಂದೆ ಪತ್ರಿಕೆ ಸಂದರ್ಶನಗಳು ಸುಮಾರಾಗಿದೆ, ಒಂದು 2-3 ಸಂದರ್ಶನ ಆಗಿದೆ, ಪ್ರಜಾವಾಣಿಯಲ್ಲಾಗಿದೆ, ಸುಮಾರು 2-3 ಪ್ರದರ್ಶನಗಳಾಗಿದ್ದಾವೆ. 500 ರಾಸುಗಳು ಪ್ರಶಸ್ತಿಗಳಲ್ಲಿ ವನ್ಯಜೀವಿ ಸಂರಕ್ಷಣೆಯಿಂದ ಪ್ರಶಸ್ತಿಯಾಗಿದೆ. ನಂತರವಾಗಿ ನಮ್ಮ JKVK ಬೆಂಗಳೂರಿನವರು ಪ್ರಗತಿಪರ ಯುವ ರೈತ ಅಂತ ಪ್ರಶಸ್ತಿಯಾಗಿದೆ.
ಎಷ್ಟನೇ ಇಸ್ವಿಯಲ್ಲಿ?
ಅದು 2011ರಲ್ಲಿ ಆಗಿತ್ತು, 11ರಲ್ಲಿ ಪ್ರಶಸ್ತಿಯಾಗಿತ್ತು.
2011ರಲ್ಲಿ
ನಂತರವಾಗಿ ಬಾಳೆಹೊನ್ನೂರು ಸಂಸ್ಥಾನ ಮಠದಿಂದ ಪುರಸ್ಕೃತ ಸಂಸ್ಥಾನವಾಗಿದೆ. ಧರ್ಮಸ್ಥಳ ಸಂಘದಿಂದ ಐನೋದ್ಯಮಿ ಅಂತ ಸನ್ಮಾನ ಕಾರ್ಯಕ್ರಮಗಳು ಆಗಿದೆ.
ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆ ಹೋಬಳಿ ಹಳೆಯೂರು ಗ್ರಾಮದಲ್ಲಿ ಪ್ರಭುಕುಮಾರ್ ಅನ್ನೋರ ಅಡಿಕೆ ತೋಟದಲ್ಲಿದ್ದೀವಿ. ಪ್ರಭುಕುಮಾರ್ ಅವರು ಕಳೆದ 3 ವರ್ಷಗಳಿಂದ ಕೇರನ್ ಮಾರ್ಗದರ್ಶನದಲ್ಲಿ ಅಡಿಕೆ, ಬಾಳೆ, ಪಪ್ಪಾಯ ಮತ್ತು ವೆನಿಲಾ ಮತ್ತು ಏಲಕ್ಕಿ ಬೆಳೆಯನ್ನ ಬೆಳೀತಾ ಇದ್ದಾರೆ. ಈಗ ಅವರಿಂದ ಅವರ ಕೇರನ್ ಮಾರ್ಗದರ್ಶನದಲ್ಲಿ ಬೆಳೆದಂತ ಅನುಭವವನ್ನ ನಮ್ಮ ಜೊತೆ ಹಂಚ್ಕೊಂತ ಇದ್ದಾರೆ. ನಮಸ್ಕಾರ ಪ್ರಭುಕುಮಾರ್ ಅವರಿಗೆ.
ನಮಸ್ಕಾರ.
ಕ್ಷೇತ್ರ ಎಷ್ಟಿದೆ ಪ್ರಭು ಅವರೇ?
1.25 ಎಕರೆ ಬರ್ತದೆ.
1.25 ಎಕರೆ ಇದೆ. ಮತ್ತೆ ಒಟ್ಟು ಗಿಡಗಳ ಸಂಖ್ಯೆ ಅಡಿಕೆ?
600 ಅಡಿಕೆ ಇದೆ, 40 ತೆಂಗಿದೆ. ಸಾಮಾನ್ಯವಾಗಿ ಒಂದು 100 150 ಎನಿ ಟೈಮ್ ಬಾಳೆ ಇರುತ್ತೆ, 150 ವೆನಿಲೆ ಇದೆ, ಕಾಳುಮೆಣಸು ಒಂದು 50 ಇದೆ.
ಓಕೆ.
ಫಸಲು ಬಿಡ್ತಿರೋದು. ಸಣ್ಣ ಸಸಿಯಲ್ಲಿ ಒಂದು 200 ಕಾಳುಮೆಣಸು ಇದೆ, ಜಾಯಿಕಾಯಿ ಇದೆ.
ನಿಮ್ಮ ಕೆರನ್ನ ಮಾರ್ಗದರ್ಶನ ನಿಮ್ಗೆ ಹೆಂಗೆ ಪರಿಚಯ ಆಯ್ತು ಫಸ್ಟಿಗೆ?
ಫಸ್ಟಿಗೆ ನಮ್ಮ ಮುದುಗುಂಡಿ ಲಿಂಗಮೂರ್ತಿ ಅವ್ರ ಕಡೆಯಿಂದ ಮಂಜಣ್ಣ ಮತ್ತು ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಬಂದು ಸ್ಟಾರ್ಟಿಂಗ್ ನಮ್ದು ಒಂದು 50, ಇಲ್ಲಿ 3 ವರ್ಷದಿಂದ 53 ಕ್ವಿಂಟಲ್ ಅಡಿಕೆ ಬಿದ್ದಿತ್ತು. ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಮತ್ತು ನಿಮ್ಮ ಮಾರ್ಗದರ್ಶನದಲ್ಲಿ ಕಂಟಿನ್ಯೂ ಅದನ್ನೇ ಯೂಸ್ ಮಾಡ್ತಾ ಮಾಡ್ತಾ ಹೋದ ವರ್ಷ ನನಗೆ 84.5 ಕ್ವಿಂಟಲ್ ಹಸಿ ಅಡಿಕೆ ಬಿದ್ದಿದೆ.
84.5 ಕ್ವಿಂಟಲ್ ಅಡಿಕೆ.
ಅಡಿಕೆ ಬಂದಿದೆ 600 ಗಿಡ, 600 1.25 ಎಕರೆಯಲ್ಲಿ.
ಎಷ್ಟು ಗಿಡ? 600 ಗಿಡಕ್ಕೆ ಒಂದು ಕಾಲು
ತೆಂಗು ಅಷ್ಟು ಬರ್ತಿರ್ಲಿಲ್ಲ. ಲಾಸ್ಟ್ ಇಯರ್ ನಾನು ಒಂದು 3,500 ಎಳ್ನೀರು ಕೊಟ್ಟಿದ್ದೀನಿ ತೆಂಗಲ್ಲಿ.
ತೆಂಗಲ್ಲಿ. ಓಕೆ. ಈಗ ಗಿಡಗಳ ಏನು ನೀವು ನೋಡ್ತಾ ಇದ್ರಲ್ಲ, ಕಳೆದ 3 ವರ್ಷದಿಂದ ಕೆರನ್ ಮಾರ್ಗದರ್ಶನದಲ್ಲಿ ಅಡಿಕೆ ಬೆಳೀತಾ ಇದ್ದೀರಾ.
ಹಾಂ ಹಾಂ
ಅಡಿಕೆ ಜೊತೆಗೆ ಕಾಳು ಮೆಣಸು ಬೆಳೀತಿದ್ರ, ವೆನಿಲಾ ಬೆಳೀತಾ ಇದ್ದೀರಾ. ಮತ್ತೆ ಕಾಳು ಮೆಣಸು ಹೇಗೆ ಬರ್ತಾ ಇದೆ?
ಕಾಳುಮೆಣಸು ಚೆನ್ನಾಗಿ ಬರ್ತಾ ಇದೆ. ಓವರ್ ಮಳೆ ಇದ್ದು ನಂಗೆ ತೊಂದರೆ ಇಲ್ಲ, ಗಿಡಗಳು ಚೆನ್ನಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಚೆನ್ನಾಗಿ.
ನನಗೆ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ನಮ್ಮ ತೋಟದಲ್ಲಿ 1.25 ಎಕರೆಯಲ್ಲಿ 90 ಗಿಡಗಳು ಸಾಯುವಂತ ಪರಿಸ್ಥಿತಿಯಲ್ಲಿತ್ತು ಗಿಡಗಳು. ಅದನ್ನು ನಾನು ನಂದೇ ಆದ ರೀತಿಯಲ್ಲಿ ಕಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ನಾನು ತೋರಿಸ್ತೀನಿ ಬೇಕಾದ್ರೆ. ರೆಡ್ ಮಾರ್ಕ್ ಇದೆ, ರೆಡ್ ಮಾರ್ಕ್ ಅನ್ನು ಮಾರ್ಕ್ ಮಾಡಿದ್ದೆ. ಆ 90 ಗಿಡದಲ್ಲಿ ಈ ವರ್ಷ ನನಗೆ ಒಂದು 10 ಗಿಡ ಬಿಟ್ಟು ಇನ್ನೆಲ್ಲ ಮಿಕ್ಕಿದೆಲ್ಲ ಫಸಲು ಬಂದಿದೆ. 5 ಗಿಡ ಮಾತ್ರ ಸತ್ತಿದೆ ಅದರಲ್ಲಿ ಅಷ್ಟೇ. ಅದನ್ನು ಕಟ್ ಮಾಡಬೇಕು ಅನ್ನೋ ಸ್ಟೇಜಲ್ಲಿ ಇದ್ದಿದ್ದು ಆ ಮಟ್ಟಕ್ಕೆ ಬಂದಿದೆ. ಅದು ನಂಗೆ ನನಗೆ ವಿಶ್ವಾಸ ಹುಡ್ತು ಕಾಳು ಕೆರನ್ನಲ್ಲಿ, ಸಚಿನ್ ಸರ್ ಮಾರ್ಗದರ್ಶನದಲ್ಲಿ. ಕೆರನ್ ಬಳಸೋಕ್ಕಿಂತ ಫಸ್ಟ್ ಭೂಮಿ ಬಹಳ ಹೊರಟಿತ್ತು, ನಾವು ಬೇಸಾಯ ಮಾಡ್ತಾ ಇದ್ದು ಹೊರಟಿತ್ತು. ಇತ್ತೀಚೆಗೆ ಏನಾಗ್ತಾ ಇದೆ, ಭೂಮಿಯಲ್ಲಿ ಎಲ್ಲಿ ಕೆರೆದ್ರೆ ನಮಗೆ ಬೇರುಗಳು, ಬಿಡಿ ಬೇರುಗಳು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ಕೈಗೆ ಸಿಗೋಷ್ಟು ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೀವು ಕಣ್ಣಾರೆ ನೋಡ್ಬೋದು, ನಾನು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ.
ಈ ಕೇರನ್ ಉತ್ಪನ್ನಗಳ ಜೊತೆಗೆ ಮತ್ತೇನು ಕೆಲಸ ಮಾಡ್ತಾ ಇದ್ದೀರಾ ಜೊತೆಗೆ?
ನಾವು ಹೋಗು ಬೇಸಾಯ ಮಾಡೋದಿಲ್ಲ, ಬಸಿಗಾಲುವೆ ಮಾಡ್ಕೊಂಡಿದ್ದೀವಿ. ಮೇಜರ್ ಬಸಿಗಾಲುವೆ ಮಾಡ್ಕೊಂಡಿದ್ದೀವಿ, ಬೇಸಾಯ ಮಾಡೋದಿಲ್ಲ. ಈ ಸರಿ ಮಾತ್ರ ಸಾಯಿಲ್ ಟೆಸ್ಟ್ ಆಧಾರದ ಮೇಲೆ ಸ್ವಲ್ಪ ನಾವು ಅಮೋನಿಯಂ ಸಲ್ಫೇಟ್ ಅನ್ನು ಕೊಟ್ಟಿದ್ದೀವಿ.
ಅದನ್ನು ಮಾಡ್ಕೊಂಡು ಸರ್ ಯಾವ ಟೈಪಲ್ಲಿ ಹೇಳ್ತಾರೆ ಆ ಟೈಪಲ್ಲಿ ಮಾಡ್ತೀವಿ.
ಈ ಕೆರನ್ ಮಾರ್ಗದರ್ಶನದೊಂದಿಗೆ ಸಾವಯವ ಉತ್ಪನ್ನಗಳು ಅಂದ್ರೆ ಮತ್ತೀಗ ಬೇರೆ ಜೀವಾಮೃತ
ನಮ್ಮದು ವೆಂಚುರಿ ಮಾಡ್ಕೊಂತ ಮಾಡಿದ್ದೀವಿ, ಡಿಕಂಪೋಸ್ಟರ್ ಕೊಡ್ತೀವಿ, ಜೀವಾಮೃತ ಸಾಧ್ಯವಾದ ಒನ್ ಟೈಮ್ ಎರಡು ಟೈಮ್ ಕೊಡ್ತೀವಿ ಅಷ್ಟೇ. ದಶಗವ್ಯ ಪೋಷಕಾಂಶ ದ್ರವ್ಯನ ಮಾಡ್ತೀವಿ ವರ್ಷದಲ್ಲಿ ಎರಡು ಟೈಮ್ ಅಂತ ಕಂಟಿನ್ಯೂ ಮಾಡ್ತೀವಿ.
ಮಾಡ್ತಾ ಇದ್ರು. ಬಸಿಗಾಲುವೆ ಮೊದಲು ಹೀಗೆ ಇತ್ತ ಏನೋ ನಮ್ಮ ಕೆರನ್?
ಇಲ್ಲ, ಫಸ್ಟ್ ಬ್ಯಾಸೆ ಹೊಡಿಲಿಕ್ಕೆ ನಾವು ಪ್ಲಾನ್ ಮಾಡ್ತಿದ್ದು, ಸುಮ್ಮನೆ ಖರ್ಚು ಮಾಡ್ತಿದ್ದು. ಈ ಖರ್ಚು ಕಮ್ಮಿ ಆಗಿದೆ. ಅಂದ್ರೆ ಬಳ್ಳಿ ಸುತ್ತೋದಿಲ್ಲ, ನಾವು ಬ್ಯಾಸೆ ಮಾಡೋದಿಲ್ಲ, ಲೇಬರ್ ಕಾಸ್ಟ್ ಕಮ್ಮಿ ಆಗಿದೆ ನಮ್ಮ ಪ್ರಕಾರ.
ಲೇಬರ್ ಕಾಸ್ಟ್ ಕಡಿಮೆ ಆಗಿದೆ. ಕೆರನ್ ಉತ್ಪನ್ನಗಳನ್ನ ವರ್ಷದಲ್ಲಿ ಎಷ್ಟು ಬಾರಿ ಬಳಸ್ತಾ ಇದ್ದೀರಾ?
ನಾವು 4 ಟೈಮ್ ಸ್ಟಾರ್ಟಿಂಗಲ್ಲಿ ಬಳಸ್ತು. ನಮಗೆ ಲೇಬರ್ ಸಮಸ್ಯೆ ಇರೋದ್ರಿಂದ ನಾನು ಹೊರಗಡೆ ಫೀಲ್ಡ್ ವರ್ಕ್ ಮಾಡೋದ್ರಿಂದ ನನಗೆ ಸಮಸ್ಯೆ ಆಗುತ್ತೆ ಅನ್ನೋಲ್ಲಿ ಡಬಲ್ ಡೋಸನ್ನು ಎರಡು ಟೈಮಲ್ಲಿ ಕೊಡ್ತಾ ಇದ್ದೀನಿ ವರ್ಷದಲ್ಲಿ.
2 time double dose.
Double dose ಕೊಡ್ತೀನಿ ಅಷ್ಟೇ.
ಮತ್ತೆ ಸ್ಪ್ರೇಗಳನ್ನು ಮಾಡ್ತಾ ಇದ್ದೀರಾ?
ಸ್ಪ್ರೇ ಕಂಟಿನ್ಯೂ ಎರಡು ಟೈಮ್ ಮಾಡ್ತೀವಿ, ಎರಡು ಟೈಮ್ ಮಾಡ್ತೀವಿ, ಎರಡು ಬಾರಿ ಮಾಡ್ತೀವಿ.
ವರ್ಷದಲ್ಲಿ 2 ಬಾರಿ ಮಾಡ್ತಾರೆ. ಮತ್ತೆ ಹಿಂಗಾರು ಒಣಗ ಸಮಸ್ಯೆ, ಸುಳಿ ಕೊಳೆ
ಯಾವುದೂ ಇಲ್ಲ, ಸುಳಿ ಕೊಳೆ ಇಲ್ಲ, ಹಿಂಗಾರು ಒಣಗೋ ಸಮಸ್ಯೆ ಇಲ್ಲ, ಆ ಥರದ್ದೇನು ಸಮಸ್ಯೆ ಇಲ್ಲ. ಗಿಡಗಳು ಅಗಲ ಬರ್ತಾ ಇದೆ, ಎಲೆಗಳು ಉದ್ದ ಬರ್ತಾ ಇದೆ. ನಮ್ಮ ತೋಟ ನೋಡ್ಲಿಕ್ಕೆ ಸುಮಾರು ಜನ ಬರ್ತಾರೆ ಹೊರಗಡೆಯಿಂದ.
ಒಂದು ಏನು ಅವರ ಅನುಭವಗಳನ್ನು ಏನು ಹಂಚ್ಕೊಂತ ಇದ್ದಾರೆ
ಅವ್ರ ಅನುಭವ ಯಾನ್ ಮಾಡಿದೀರಾ, ಹೇಗ್ ಮಾಡಿದೀರಾ ಅನ್ನೋದು ಮಾಹಿತಿ ಕೊಡ್ತಾರೆ. ಸಾಧ್ಯವಾದಷ್ಟು ನಾನು ಕೆಲವೊಂದು ಮಾರ್ಗದರ್ಶನ ಕೊಡ್ತೇನೆ, ಕೆಲವು ಫೀಲ್ಡ್ಗಳಿಗೂ ಹೋಗ್ಬಂದು ಮಾರ್ಗದರ್ಶನ ಕೊಡ್ತೇನೆ, ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ದಾರೆ. ಈ ಕೆರನ್ ಉತ್ಪನ್ನ ಮತ್ತು ಸಾವಯವ ಉತ್ಪನ್ನ ಅಲ್ಲದ ಮತ್ತೆ ಬೇರೆ ಏನಾದರೂ ಕೆಲಸಗಳನ್ನು ಮಾಡ್ತಾ ಇದ್ರೆ ನಿಮ್ಮ
ಇಲ್ಲ, ಆ ಥರ ಕೆಲಸಗಳನ್ನು ಆ ಥರ ಎಕ್ಸ್ಪ್ರೆಷನ್ ಆ ಥರದ್ದೇನಿಲ್ಲ, ಏನು ಆ ಥರ ಎಕ್ಸ್ಪೆಂಡೇಷನ್ ಜಾಸ್ತಿ ಇಲ್ಲ, ಖರ್ಚಿಲ್ಲ.
ಎಕ್ಸ್ಪೆಂಡಿಚರ್ ಬೇರೆ ಏನು ಇದು ಖರ್ಚಿಲ್ಲ. ಈ ಹೋದ ವರ್ಷ 84 ಕ್ವಿಂಟಲ್ ಬಂದಿತ್ತು, ಈ ವರ್ಷ ಒಂದು ಕಟಿಂಗ್ ಆಗಿದೆ ಅಂದರೆ ಈ ವರ್ಷ ಏನು ನಿರೀಕ್ಷೆ ಇದೆ ನಿಮ್ಮ ಅಡಿಕೆ ತೋಟದಲ್ಲಿ?
ಹಾಂ, ಒಂದು ಕಟಿಂಗ್ ಆಗಿದೆ. ಇನ್ನು ಕನಿಷ್ಠ 90 ಕ್ವಿಂಟಲ್ ನಿರೀಕ್ಷಣೆಯಲ್ಲಿದ್ದೀನಿ, ಇನ್ನು
ಈ ವರ್ಷ 90 ಕ್ವಿಂಟಲ್ ಅಡಿಕೆ.
ನಿರೀಕ್ಷಣೆಯಲ್ಲಿದ್ದೀನಿ.
ಈಗ ನೀವು ಅಕ್ಕಪಕ್ಕ ಎಲ್ಲ ಇಲ್ಲಿ ಅಡಿಕೆ ತರೀಕೆರೆ ಅಂದ್ರೆ ಅಡಿಕೆ ನಾಡು. ಈ ಅಕ್ಕ ಬೇರೆ ತೋಟಕ್ಕೂ ನಿಮ್ಮ ತೋಟಕ್ಕೂ ಏನು ವ್ಯತ್ಯಾಸಗಳನ್ನ ನೀವು ಕಂಡಿರ?
ತೋಟ ನೋಡ್ಲಿಕ್ಕೆ ಖುಷಿ ಆಗುತ್ತೆ ಫಸ್ಟ್ ಬಂದ್ರೆ, ಫಸ್ಟ್ ಖುಷಿ. ಎರಡನೇದು ನನಗೆ ಹಣಕಾಸು ಎಕ್ಸ್ಪೆಕ್ಟೇಷನ್ಸ್ ಕಳೆದು ನನಗೆ ಒಂದು 5 ಲಕ್ಷದವರೆಗೂ ಉಳಿತಾಯ
600 ಗಿಡಕ್ಕೆ 5 ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ.
ಆಗ್ತಾ ಇದೆ ಖರ್ಚು ಕಳೆದು. ನಮ್ಮ ಏನಿಲ್ಲ,
ಈಗ ನಿಮ್ಮ ಅಡಿಕೆ ತೋಟ ನೋಡಕ್ ಬಂದ ಇತರೆ ಬೇರೆ ರೈತರು ನಿಮ್ಮ ತೋಟದ ಬಗ್ಗೆ ಏನ ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ?
ಫಸ್ಟ್ ಅವರು ಗಿಡಗಳು ಸುಳಿ ಕೊಳೆ ಎಲ್ಲ ಸಮಸ್ಯೆ ಇತ್ತಲ್ಲ, ಅದೆಲ್ಲ ನೋಡಿದ್ದಾರೆ ಇದ್ರಲ್ಲ, ಅದೆಲ್ಲ ನೋಡಿ ತುಂಬಾ ಸಂತೋಷ ಪಡ್ತಾರೆ. ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿ ಬಂದಿದೆ, ಏನ್ ಮಾಡಿರಿ ಅಂತೇಳಿ ಮಾರ್ಗದರ್ಶನ ಸುಮಾರು ಜನ ಮತ್ತೆ ಕೆರನ್ ಬಳಸ್ತಾ ಇದಾರೆ. ಈಗ
ಈ ಕೆರನ್ ಉತ್ಪನ್ನಗಳನ್ನು ಬಳಸೋದ್ರಿಂದ ನಿಮ್ಮ ಮಣ್ಣಿನಲ್ಲಿ ಆದ ಬದಲಾವಣೆ?
ನಾವು ಅಷ್ಟು ಎರೆಹುಳು ಕಾಣ್ತಿರ್ಲಿಲ್ಲ ಫಸ್ಟ್. ಈಗ ಎರೆಹುಳುಗಳು ಹೆಚ್ಚು ಕಡಿಮೆ ಒಂದು ಆ ಉದ್ದದಲ್ಲಿ ಎಷ್ಟಷ್ಟು ಒಂದು ಅಡಿ 1.5 ಅಡಿ ಅಷ್ಟು ಎರೆಹುಳುಗಳು ಕಾಣ್ತಾ ಇದಾವೆ. ಸಾಯಲ್ಲಿ ಯಾವುದು ಸ್ಮೂತ್ ಇರುತ್ತೆ, ಸ್ಪಂಜ್ ಟೈಪ್ ಅಲ್ಲಿ ಭೂಮಿ ವರ್ಕ್ ಮಾಡ್ಕೊಡ್ತಾ ಇದೆ. ನನಗೆ ಸಮಸ್ಯೆ ಇಲ್ಲ, ಖುಷಿ ಅನಿಸ್ತಾ ಇದೆ.
ಈ ನಿಮ್ಮ ಅಡಿಕೆ ಗಿಡಕ್ಕೆ ವೆನಿಲಾ ಬಳ್ಳಿಗಳನ್ನ ಬಳಸಿದ್ದೀರಾ?
ಹಾ,
ವೆನಿಲಾ ಬಳ್ಳಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ವೆನಿಲಾ ಬಳ್ಳಿ ನಾನು ಮುಡುಗೂರಲ್ಲಿ ತಂದು ಹಾಕಿದ್ದು, ಮೀಟರ್ ಬಳ್ಳಿಲಿ. ಕಂಪ್ನಿಯವರು ಬೇರೆ ಎಲ್ಲ ನನಗೆ ಮಾರ್ಗದರ್ಶನ ಇರಲಿಲ್ಲ. ಈ ನನಗೆ ಏನನ್ನು ಗೊತ್ತಿಲ್ಲ, ಕೆರನ್ ಔಷಧಿಗಳು ಯೂಸ್ ಮಾಡಿದ ನಂತರ ಹೋಗಿ ಸ್ಟ್ರೆಂತ್ ಇದೆಯಲ್ಲ, ಈ ಸ್ಟ್ರೆಂತ್ ಬೇರೆ ಇದ್ರಲ್ಲಿ ಬರ್ತಿಲ್ಲ. ಇಷ್ಟು ಸ್ಟ್ರೆಂತ್ ಬರ್ತಾ ಇದೆ. ನಂದು ಆಕ್ಚುಲಿ ನಾನು ವೆನಿಲಾ ಪಾಲಿನೇಷನ್ ಮಾಡೋಕ್ಕಿಂತ ಬಳ್ಳಿನೇ ಜಾಸ್ತಿ ಹೆಚ್ಚು ಹೆಚ್ಚಾಗಿ ಹೋಗಿ ನನಗೆ ಒಳ್ಳೆ ಆದಾಯ ಕೊಡ್ತಾ ಇದೆ. ವೆನಿಲಾ ಒಂದರಲ್ಲೇ ನನಗೆ ಕೆರನ್ ಬಳಸೋ ವಸ್ತುಗಳನ್ನ, ಉತ್ಪನ್ನಗಳ ಖರ್ಚಿನೆಲ್ಲ ವೆನಿಲಾ ಒಂದೇ ಹೊಡಿತಾ ಇದೆ. ಅಡಿಕೆ ಅಷ್ಟು ಸೇವ್ ಆಗ್ತಾ ಇದೆ.
ಎಷ್ಟು ಬಳ್ಳಿನ ಈ ವರ್ಷ ವೆನಿಲಾ ಬಳ್ಳಿ 1000 ಮೀಟರ್ ಕೊಟ್ಟರೆ ಇನ್ನು ಎಷ್ಟು ಬರೋದಿದೆ?
1000 ಮೀಟರ್ ಕೊಟ್ಟಂಗಿದೆ. ಹಾಂ, ಇನ್ನೊಂದು 500 ಮೀಟರ್ ಸಿಗ್ತಾ ಇದೆ.
ವೆನಿಲಾ ಬಳ್ಳಿಯನ್ನು ಬೆಳೀತಾ ಇದ್ದೀರಲ್ಲ, ಮೀಟರ್ ರೇಟ್ ಏನಿದೆ? ಒಂದು ಮೀಟರ್ ಏನು ರೇಟ್ ಇದೆ?
ಲಾಸ್ಟ್ ಇಯರ್ ಎಲ್ಲ 160 ರೂಪಾಯಿ ಕೊಡ್ತಾ ಇದ್ದು, ಈ ಸರಿ ಅಷ್ಟೊಂದು ಡಿಮ್ಯಾಂಡ್ ಇದೆ, ಹೊರಗಡೆ ಎಲ್ಲ ವೆನಿಲಾ ಬಳ್ಳಿ ಕೇಳೋರಿಲ್ಲ ಅಂತ ನಮ್ಮ ತೋಟದಲ್ಲಿ. ಬಟ್ 80 ರೂಪಾಯಿ ರೇಟಲ್ಲಿ ಈಗ ಆಲ್ರೆಡಿ ಕೊಡ್ತಾ ಇದ್ದೀನಿ.
80 ರೂಪಾಯಿ ಕೊಡ್ತಾ ಇದ್ದೀರಾ. ಅಂದ್ರೆ ನೀವು ವೆನಿಲಾ ಬಳ್ಳಿಗಳನ್ನ ರೈತರಿಗೆ ಮಾರಕ್ಕೆ ತಯಾರಿದ್ದೀರಾ?
ಮಾರ್ತಾ ಇದ್ದೀವಿ, ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ, ಸಿಗುತ್ತೆ.
ಎನಿ ಟೈಮ್ ಸಿಗುತ್ತೆ. ಮತ್ತೆ
ಒಳ್ಳೆ ಸಾವಯವದಲ್ಲಿ ಕಂಪ್ಲೀಟ್ ಬೆಳೆದಿರೋಂಥದ್ದು, ಕೆಮಿಕಲ್ ಬಳಸದೇ ಇರೋದು, ಸಾವಯವದಲ್ಲಿ ಬೆಳೆದಿರೋಂಥ ಬಳ್ಳಿ ಸಿಗ್ತಾ ಇದೆ ನಮ್ಮಲ್ಲಿ.
ಕಾಳುಮೆಣಸು ಅದರ ಆದಾಯ ಏನು ನಿರೀಕ್ಷೆ?
ಕಾಳು ಮೆಣಸು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಪೈರು ಬಿಟ್ಟಿದೆ. ಇದು ದೊಡ್ಡದು 100 ಗಿಡ ಇದೆ, ತೊಂದರೆ ಇಲ್ಲ, ಚೆನ್ನಾಗಿದೆ.
ಗಿಡ ತೋಟದಲ್ಲಿ ನೋಡಿ, ಕಾಳುಮೆಣಸು ಚೆನ್ನಾಗಿದೆ. ಮತ್ತೆ ಬಾಳೆಗೊನೆನೂ ಚೆನ್ನಾಗಿದಾವೆ.
ವೆನಿಲಾ ಚೆನ್ನಾಗಿದೆ.
ಬಾಳೆ ಗಿಡ ನೋಡ್ರೆ ತುಂಬಾ ಹೆಲ್ದಿ ಇದೆ.
ಹಾ
ಅದಕ್ಕೂ ಕೆರನ್ ಉತ್ಪನ್ನಗಳನ್ನ ಬಳಸ್ತೀರಾ?
ಹೌದು, ಕಂಪ್ಲೀಟ್ ಬಳಸ್ತೇವೆ ನಾವು. ಎಷ್ಟು ಎಕರೆ ಇದೆ ಅನ್ನೋಕ್ಕಿಂತ ಎಷ್ಟು ಗಿಡಗಳಿದೆ, ಗಿಡಗಳ ಸಂಖ್ಯೆಯಲ್ಲಿ ನಾವು ಔಷಧಿಯನ್ನು ಯೂಸ್ ಮಾಡ್ತೇವೆ ಅಂತ ಉತ್ಪನ್ನಗಳನ್ನ.
ಮತ್ತೆ ಈಗ ನೀವು ಕೆರನ್ ಉತ್ಪನ್ನದ ಜೊತೆಗೆ ಈ ದಶಗವ್ಯಗಳನ್ನ ನೀವು ತಯಾರು ಮಾಡಿ 2 ಟೈಮ್ ಮಾಡ್ತೀರಾ?
ವರ್ಷದಲ್ಲಿ 2 ಟೈಮ್ ಮಾಡ್ತಾ ಇದ್ದೀವಿ,
ಮತ್ತೆ ರೈತರಿಗೆ ಅದನ್ನ ತಯಾರು ಮಾಡಿ ಕೊಡ್ತೀರಾ?
ಕೊಡ್ತೀವಿ ರೀ. ಆರ್ಡರ್ ಕೊಟ್ಟರೆ ಖಂಡಿತ ಕೊಡ್ತೀವಿ.
ತಯಾರು ಮಾಡಿ ಕೊಡ್ತಾ ಇದ್ದೀರಾ.
ದಶಗವ್ಯ, ಪಶುವಂಶ ದ್ರವ್ಯ ಎಲ್ಲದನ್ನು ಆರ್ಡರ್ ಪ್ರಕಾರವಾಗಿ ಕೊಡ್ತಾ ಇದ್ದೀವಿ.
ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಪಡೆಯೋ ರೈತರಿದ್ರೆ ಈ ತರೀಕೆರೆ ಹತ್ತಿರ ಹಳಿಯೂರ್ ಅಂತ ಗ್ರಾಮ ಇದೆ. ಹಳಿಯೂರಲ್ಲಿ ಪ್ರಭು ಕುಮಾರ್ ಅವರು ತೋಟ ವೀಕ್ಷಣೆ ಮಾಡಬಹುದು.
ತರೀಕೆರೆ ಟೌನ್ ಲಿಮಿಟ್.
ಅವರು ಕೇರನ್ ಮಾರ್ಗದರ್ಶನವನ್ನು ಮಾಡ್ತಾರೆ. ಕೇರನ್ ಸಾವಯವ ಉತ್ಪನ್ನಗಳ ಅವ್ರ ಹತ್ರ ದೊರೆಯುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಪ್ರಭು ಕುಮಾರ್ ಅವರನ್ನ ತಾವು ಸಂಪರ್ಕಿಸಿ ಇನ್ನೂ ನೀವು ಇನ್ನೂ ಉತ್ತಮವಾದ ರೀತಿಯಲ್ಲಿ ನಿಮ್ಮ ತೋಟದ ನಿರ್ವಹಣೆಯನ್ನ ಮಾಡ್ಕೋಬಹುದು ಅಂತ ಹೇಳ್ತಾ ಪ್ರಭು ಕುಮಾರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ.